ಇಂದು ಬೀದರ್ ನಗರದ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿ ನಡೆಸಿ ಮಾತನಾಡಿದ ಖಂಡ್ರೆ, ಹನ್ನೆರಡನೇ ಶತಮಾನದಲ್ಲಿ ಶರಣರು ಕಂಡಂತಹ ಸಮಾಜದ ಕನಸು ಮತ್ತು ಶರಣರ ಆದರ್ಶಗಳು ಇಂದಿನ ಸಮಾಜಕ್ಕೆ ತಿಳಿಸುವ ನಿಟ್ಟಿನಲ್ಲಿ ದೇಶದಲ್ಲಿ ಬಸವಾದಿ ಶರಣರ ಆದರ್ಶಗಳನ್ನು ಜನರಿಗೆ ಮುಟ್ಟಿಸುತ್ತಿರುವ ಚಿಂತಕರನ್ನು ಕರೆಸಿ ಅನುಭವ ಮಂಟಪ ಉತ್ಸವ ಹಾಗೂ ಶರಣ ಕಮ್ಮಾಟ ಕಾರ್ಯಕ್ರಮವನ್ನು ಆಯೋಜಿಸಲಾಗಿದೆ. ಕಾರ್ಯಕ್ರಮದಲ್ಲಿ ವಚನ ಪಠಣ, ಶಟಸ್ಥಳ ಧ್ವಜಾರೋಹಣ, ಸಾಮೂಹಿಕ ಲಿಂಗ ಪೂಜೆ, ಲಿಂಗಾಯತ ಹೋರಾಟ, ಮುಂದೆನೂ ಹೀಗೆ ಹಲವಾರು ಕಾರ್ಯಕ್ರಮಗಳು ಹಮ್ಮಿಕೊಳ್ಳಲಾಗಿದೆ ಎಂದು ಹೇಳಿದರು.
ಕಾರ್ಯಕ್ರಮದಲ್ಲಿ ಸಮಾಜದಲ್ಲಿ ಏನು ಇವತ್ತು ನಿಸ್ವಾರ್ಥ ಭಾವನೆಯಿಂದ ಸಮ ಸಮಾಜ ನಿರ್ಮಾಣ ಮಾಡಲಿಕ್ಕೆ ಮತ್ತು ಬಸವಣ್ಣನವರ ತತ್ವಾದರ್ಶಗಳ ಪಾಲನೆಯಲ್ಲಿ ಏನು ಸೇವೆ ಮಾಡಿದ್ದಾರೆ, ಅವರದೇ ಆದಂಥ ರೀತಿಯಲ್ಲಿ ಸಾಧನೆ ಮಾಡಿದ್ದಾರೆ, ಅಂಥವರಿಗೆ ಗುರುತಿಸಿ ಅವರಿಗೆ ಸನ್ಮಾನ ಮಾಡುವಂಥದ್ದು, ಅವರಿಗೆ ಪ್ರೋತ್ಸಾಹ ಕೊಡುವಂಥ ಒಂದು ಪುರಸ್ಕಾರ ಕೊಡುವಂಥ ಕಾರ್ಯಕ್ರಮನೂ ಇಲ್ಲಿ ಜರುಗುತ್ತಲಿದೆ. ಹೀಗಾಗಿ ಪ್ರಶಸ್ತಿ ಪುರಸ್ಕೃತರಾಗಿ ಆಯ್ಕೆಯಾದಂಥವರು ಡಾಕ್ಟರ್ ಕೆ ಎಸ್ ರಾಜಣ್ಣ ಅವರು. ಇವರು ಪದ್ಮಶ್ರೀ ಪ್ರಶಸ್ತಿ ಪುರಸ್ಕೃತರು, ಲಿಂಗರಾಜ್ಪುರ್ ಬೆಂಗಳೂರವರು. ಇವರಿಗೆ ಪೂಜ್ಯ ಡಾಕ್ಟರ್ ಚನ್ನಬಸವ ಪಟ್ಟದೇವರ ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿ ಈಗಾಗಲೇ ಕೊಡಬೇಕು ಅನ್ನುವಂಥ ಒಂದು ತೀರ್ಮಾನವನ್ನು ಪೂಜ್ಯರ ಸಾನ್ನಿಧ್ಯದಲ್ಲಿ ಇವತ್ತು ಮಾಡಲಾಗಿದೆ. ಈ ಪ್ರಶಸ್ತಿ ಶಾಂತಿವರ್ಧಕ ಶಿಕ್ಷಣ ಸಂಸ್ಥೆ ವತಿಯಿಂದ ನಾವು ಸುಮಾರು ವರ್ಷದಿಂದ ಒಂದು ಲಕ್ಷ ರೂಪಾಯಿ ಅವರಿಗೆ ಪ್ರಶಸ್ತಿ ಜೊತೆಯಲ್ಲಿ ಕೊಡುವಂಥ ಒಂದು ಕಾರ್ಯಕ್ರಮ ನಿರಂತರವಾಗಿ ನಡೀತಾ ಇದೆ. ಅದೇ ರೀತಿಯಲ್ಲಿ ಶರಣ ಡಾಕ್ಟರ್ ನಾಗಮೋಹನ್ ದಾಸ್ ರವರು, ಗೌರವಾನ್ವಿತ ಹೈಕೋರ್ಟ್ ನಿವೃತ್ತ ನ್ಯಾಯಮೂರ್ತಿಗಳು ಬೆಂಗಳೂರು, ಡಾಕ್ಟರ್ ಎಂ ಎ ಕಲಬುರಗಿ ಸಾಹಿತ್ಯ ಸಂಸತ್ನ ರಾಷ್ಟ್ರೀಯ ಪ್ರಶಸ್ತಿ. ಈ ಪ್ರಶಸ್ತಿ ಐವತ್ತು ಸಾವಿರ ರೂಪಾಯಿ ಬಸವರಾಜ್ ಧನ್ನೂರವರು ಇವತ್ತು ಪ್ರತಿ ವರ್ಷ ಪ್ರಶಸ್ತಿ ಪುರಸ್ಕೃತರಿಗೆ ಕೊಡುವಂಥ ಒಂದು ದಾಸೋಹ ಮಾಡುವಂಥ ಒಂದು ಒಂದು ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಅದೇ ರೀತಿಯಲ್ಲಿ ಶರಣ ಬಿ ಎಂ ಪಾಟೀಲ್ ಅವರು, ರಾಜ್ಯಾಧ್ಯಕ್ಷರು, ಮಹಾರಾಷ್ಟ್ರ ಬಸವ ಪರಿಷತ್ತು ಕೊಲ್ಲಾಪುರ, ಇವರಿಗೆ ಬಸವ ಭಾಸ್ಕರ್ ರಾಷ್ಟ್ರೀಯ ಪ್ರಶಸ್ತಿ. ಈ ಪ್ರಶಸ್ತಿ ಹೋದ ವರ್ಷ ಅಲ್ಲ, ಈ ವರ್ಷದಿಂದ ಆರ್ಕುಡದ ಚನ್ನವೀರ್ ಶಿವಾಚಾರ್ಯ ಮಹಾಸ್ವಾಮಿಗಳವರು ದಾಸೋಹ ಮಾಡ್ತಾ ಇದ್ದಾರೆ. ಈ ಪ್ರಶಸ್ತಿಗೆ ಇವರಿಗೆ ಒಂದು ಲಕ್ಷ ರೂಪಾಯಿ ಇವರಿಗೆ ಆಯ್ಕೆ ಮಾಡಲಾಗಿದೆ. ಅದರ ಜೊತೆಯಲ್ಲಿ ಶರಣ ಇ ಕೃಷ್ಣಪ್ಪನವರು, ಬಸವ ಟಿವಿ ಸಂಸ್ಥಾಪಕರು, ಅನುಭವ ಮಂಟಪ ರಾಷ್ಟ್ರೀಯ ಪ್ರಶಸ್ತಿಗೆ ಇವರು ಭಾಜನರಾಗಿದ್ದಾರೆ. ಸೋಮನಾಥ್ ಪಟ್ನೆಯವರು ಇದರ ಒಂದು ದಾಸೋಹದ ಜವಾಬ್ದಾರಿಯನ್ನು ಹೊತ್ತಿದ್ದಾರೆ, ಗುರುಟಾರವರು. ಈ ನಾಲ್ಕು ಜನ ಮಹನೀಯರು ಈ ಬರ್ತಾ ಇದ್ದಾರೆ. ಒಂದು ಲಕ್ಷ ರೂಪಾಯಿ ಮೊತ್ತ. ಎರಡು ದಿವಸದ ಈ ಒಂದು ಕಾರ್ಯಕ್ರಮದಲ್ಲಿ ಇವತ್ತು ಮೊದಲನೇ ದಿವಸ ಒಂಬತ್ತು ಮೂವತ್ತು ಗಂಟೆಗೆ ಕಾರ್ಯಕ್ರಮ ಪ್ರಾರಂಭ ಆಗ್ತದೆ. ಮತ್ತು ಇವತ್ತು ಲಿಂಗೈಕ್ಯ ವಿ ಸಿದ್ದರಾಮಣ್ಣನವರ ಮಹಾದ್ವಾರ, ಲಿಂಗೈಕ್ಯ ವಿರೂಪಾಕ್ಷ ಗಡಿಯವರ ವೇದಿಕೆ, ಲಿಂಗೈಕ್ಯ ಪಿ ವೀರಭದ್ರಪ್ಪ ಕುರ್ಕುಂದ ಅವರ ಪ್ರಸಾದ ಮಂಟಪ ಮಾಡುವಂಥದ್ದು.
ಹಾಗೆ ಇವತ್ತು ಲಿಂಗಾಯತ ಹೋರಾಟ ಮುಂದೇನು ಅನ್ನುವಂಥದ್ರ ಬಗ್ಗೆ ಒಂದು ಚಿಂತನೆ ಮಂಥನ ಇದೆ. ಮಹಾ ನಾಟಕ ಪ್ರದರ್ಶನ ಮಹಾಕ್ರಾಂತಿ ಅನುಭವ ಮಂಟಪ ಸಂಸ್ಕೃತಿ ವಿದ್ಯಾಲಯ ವತಿಯಿಂದ ಬೀದರ್ ಮಕ್ಕಳ ವತಿಯಿಂದ ನಾಟಕ ಪ್ರದರ್ಶನ ಇದೆ. ಅದರ ಜೊತೆಯಲ್ಲಿ ಸಾಮೂಹಿಕ ಇಷ್ಟಲಿಂಗ ಪೂಜಾ ಯೋಗ ಮಾಡುವಂಥದ್ದು ಮತ್ತು ಇಪ್ಪತ್ನಾಲ್ಕನೇ ತಾರೀಕಿಗೆ ಬೆಳಗ್ಗೆ ಏಳು ಮೂವತ್ತು ಗಂಟೆಗೆ. ಹಾಗೆ ಬಸವ ಕಲ್ಯಾಣ ವಿಕಾಸದ ಬಗ್ಗೆ, ಈಗೇನು ಬಸವ ಕಲ್ಯಾಣದ ಅಭಿವೃದ್ಧಿ ಆಗ್ತಾ ಇದೆ, ಇನ್ನು ಮುಂದೆ ಇನ್ನೂ ಉತ್ತಮ ರೀತಿಯಲ್ಲಿ ಬಸವ ಕಲ್ಯಾಣ ಒಂದು ಧಾರ್ಮಿಕ ಆಧ್ಯಾತ್ಮಿಕ ಪ್ರವಾಸಿ ಕೇಂದ್ರವಾಗಿ ಅಭಿವೃದ್ಧಿ ಆಗಬೇಕು ಅನ್ನುವಂಥದ್ದು ಎಲ್ಲರ ಒಂದು ಇಚ್ಛೆ ಆಗಿದೆ. ಆ ನಿಟ್ಟಿನಲ್ಲಿ ಅನುಭವ ಮಂಟಪದ ನಿರ್ಮಾಣದ ಕಾಮಗಾರಿ ಈಗಾಗಲೇ ಅರ್ಧ ಮುಗಿದಿದೆ. ಮುಂದಿನ ಇಪ್ಪತ್ತೈದನೇ ಡಿಸೆಂಬರ್ಗೆ ಸಂಪೂರ್ಣವಾಗಿ ಪೂರ್ಣ ಪ್ರಮಾಣದಲ್ಲಿ ಇದನ್ನು ಮುಗಿಸಿ ಲೋಕಾರ್ಪಣೆ ಮಾಡಬೇಕು ಅಂತ ಹೇಳಿ ಸನ್ಮಾನ್ಯ ಮುಖ್ಯಮಂತ್ರಿಗಳಾದಂಥ ಮಾನ್ಯ ಸಿದ್ದರಾಮಯ್ಯನವರು ಪ್ರಗತಿ ಪರಿಶೀಲನೆ ಸಭೆಯಲ್ಲಿ ಈಗಾಗಲೇ ಸೂಚನೆಯನ್ನು ಕೊಟ್ಟಿದ್ದಾರೆ. ಸುಮಾರು ಈ ಒಂದು ಯೋಜನೆಗೆ ಮೂರ್ನೂರು ಕೋಟಿ ರೂಪಾಯಿ ಈಗಾಗಲೇ ಖರ್ಚಾಗಿದೆ. ಬಾಕಿ ಅನುದಾನದ ಕೊರತೆ ಇಲ್ಲ, ಕಾಮಗಾರಿ ನಡೀತಾ ಇದೆ. ಮತ್ತು ಈ ಅಭಿವೃದ್ಧಿ ಬಗ್ಗೆ ಪರಿಷಕಟ್ಟೆ ಇರ್ಬೋದು, ಇನ್ನಿತರ ಏನು ಅಭಿವೃದ್ಧಿ ಆಗಬೇಕಾಗಿದೆ ಅದರ ಒಂದು ನೀಲನಕ್ಷೆನೂ ತಯಾರು ಮಾಡುವಂಥ ಕೆಲಸ ನಾವು ಮಾಡ್ತಾ ಇದ್ದೇವೆ. ಮೂವತ್ತನೇ ತಾರೀಕಿಗೆ ಗುರು ಚನ್ನಬಸಪ್ಪನವರ ಅಧ್ಯಕ್ಷತೆಯಲ್ಲಿ ಒಂದು ಸಭೆ, ಅದರಲ್ಲಿ ನಾನು ಭಾಗಿಯಾಗ್ತಾ ಇದ್ದೇನೆ. ಅದರಲ್ಲಿ ಮುಂದಿನ ಏನು ನಮ್ಮ ಯೋಜನೆ ಇದೆ ಅದರ ಬಗ್ಗೆ ವಿಸ್ತೃತವಾದಂಥ ಒಂದು ಚರ್ಚೆ ಮಾಡಿ ಎಲ್ಲರ ಅಭಿಪ್ರಾಯವನ್ನು ತೆಗೆದುಕೊಂಡು ಇದನ್ನು ಅರ್ಥಪೂರ್ಣವಾಗಿ ನಾವು ಅನುಷ್ಠಾನ ಮಾಡುವಂಥ ಕೆಲಸ ಮಾಡಬೇಕು.